ನಮಸ್ಕಾರ ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ಎರಡು ತಿಂಗಳ ಹಣ ಆದ್ರೂ ಬರ್ತಾ ಇದೆ. ಆದ್ರೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ, ಇನ್ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗ್ಬೇಕಾಗಿದೆ. ಸೊ ಬಹಳಷ್ಟು ಫಲಾನುಭವಿಗಳು ಈಗಾಗಲೇ ಅನ್ನಭಾಗ್ಯ ಇದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ, ಗೃಹಲಕ್ಷ್ಮಿ ಅಂತೂ ಬರ್ತಾ ಇಲ್ಲ, ಅನ್ನಭಾಗ್ಯದಲ್ಲಿ ಆದ್ರೆ ಹಣ ಜಮಾ ಆಗತ್ತಾ ಅಂತ ಹೇಳ್ಬಿಟ್ಟು ಕಾಯ್ತಾ ಇರುವಂತದ್ದು. ಸೊ ಇಲ್ಲಿ ನಿಮಗೆ ಈ ಒಂದು ಅಕ್ಟೋಬರ್ ಆಗಿರ್ಲಿ, ನವೆಂಬರ್ ಆಗಿರ್ಲಿ, ಡಿಸೆಂಬರ್ ತಿಂಗಳ ಹಣ ಬಿಡುಗಡೆ ಆಗ್ತಂತಹ ಸಂದರ್ಭದಲ್ಲಿ ಈಗ ಅಕ್ಟೋಬರ್ದು ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ ಅಂತಾನೆ ಹೇಳ್ಬೋದು. ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಆದ್ರೂ ನಿಮ್ಮ ಖಾತೆಗಳಿಗೆ ಬರ್ಬೇಕಾಗಿದೆ. ಅಕ್ಟೋಬರ್ದು ಅರ್ಧಕ್ಕರ್ಧ ಫಲಾನುಭವಿಗಳಿಗೆ ಜಮಾ ಆಗಿದೆ, ಇನ್ನು ಬಹಳಷ್ಟು ಜನ ಪೆಂಡಿಂಗ್ ಇದ್ದಾರೆ. ಆದ್ರೆ ಈ ಒಂದು ನವೆಂಬರ್ ಡಿಸೆಂಬರ್ದು ಈಗೀಗ ಪ್ರಾರಂಭವಾಗಿದೆ, ಎಲ್ಲರ ಖಾತೆಗೆ ಆಲ್ಮೋಸ್ಟ್ ಜಮಾ ಆಗ್ಬೇಕಂತ ಹೇಳ್ಬಿಟ್ಟು ಸರ್ಕಾರದ ಬಳಿ ನಮ್ಮ ಮನವಿ ಕೂಡ ಇದೆ. ಈಗ ಸದ್ಯಕ್ಕೆ ಅನ್ನಭಾಗ್ಯದಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ ಪ್ರಕ್ರಿಯೆ, ಯಾವ ರೀತಿಯಾಗಿ ಹಣ ಜಮಾ ಮಾಡ್ತಾ ಇದಾರೆ, ಸೊ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ನಿಮ್ಮ ಅನಿಸಿಕೆಗಳನ್ನು ಕೂಡ ನೀವು ನಮಗೆ ತಿಳಿಸುವಿರಂತೆ, ಓಕೆನಾ? ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಇದರ ಜೊತೆಗೆ ಏನಪ್ಪಾ ಅಂದ್ರೆ ಇಂಪಾರ್ಟೆಂಟ್ ಪಿಂಚಣಿ ಸೌಲಭ್ಯ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿರ್ತೀವಿ. ಅಂದ್ರೆ ಈ ಒಂದು ಜನವರಿ ತಿಂಗಳ ಪಿಂಚಣಿ ಸೌಲಭ್ಯ ಇನ್ನೂ ಕೂಡ ಜನರಿಗೆ ಜಮಾ ಆಗ್ತಾ ಇಲ್ಲ ಅಂತ. ಸೊ ಇನ್ನು ಬಹಳಷ್ಟು ಜನ ಪೆಂಡಿಂಗ್ ಉಳಿದಿದ್ದಾರೆ. ಸೊ ಹೀಗಾಗಿ ಈ ಒಂದು ಜನವರಿ ತಿಂಗಳ ಪಿಂಚಣಿ ಹಣ ಆ ಮತ್ತೆ ಯಾರಿಗೆ ಇನ್ನೂ ಬರೋದಿದೆ ಅನ್ನುವಂಥದ್ದನ್ನು ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎರಡು ಟಾಪಿಕ್ ಗಳ ಬಗ್ಗೆ ನಿಮಗೆ ಮಾಹಿತಿ ಸಿಗತ್ತೆ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಎರಡು ತಿಂಗಳ ಹಣ ಆದ್ರೂ ಬರಬೇಕಾಗಿದೆ. ಸೊ ನಮಗ ಇದು ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಜನರು ಹೇಳ್ತಕ್ಕಂಥದ್ದು. ಈ ಒಂದು ಅನ್ನಭಾಗ್ಯ ಹಣ ನಮಗ್ ಬೇಡ, ನಮ್ಗೆ ಹತ್ತು ಕೆಜಿ ಅಕ್ಕಿ ಕೊಟ್ಬಿಡಿ ಅಥವಾ ನಮ್ಗೆ ಐದು ಕೆಜಿ ಪದಾರ್ಥಗಳನ್ನ ಕೊಡಿ, ಒಂದೇ ಬೆಸ್ಟ್ ಆಪ್ಷನ್ ಅಂದ್ರೆ ನಮ್ಗೆ ಹತ್ತು ಕೆಜಿ ಅಕ್ಕಿ ಕೊಟ್ಬಿಡಿ ಸಾಕ್ ನಮ್ಗೆ ಅಂತ ಹೇಳ್ಬಿಟ್ಟು ಜನರ ಅಭಿಪ್ರಾಯ ಕಮೆಂಟ್ಸ್ ಅಲ್ಲಿ ಕೂಡ ಬರ್ತಾ ಇದೆ. ಯಾಕಂದ್ರೆ ಈ ಒಂದು ಹಣ ಸರಿಯಾಗಿ ಆಗ್ತಾ ಇಲ್ಲ ಕಣ್ರಿ. ಈಗ ನೋಡಿ, ಬಹಳ ಒಂದು ಆ ಪರಿಸ್ಥಿತಿ ಹದಗೆಟ್ಟಿದೆ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿನೂ ಕೂಡ ಸರಿಯಾಗಿ ಹಣ ಜಮಾ ಆಗ್ತಾ ಇಲ್ಲ, ಈ ಕಡೆ ಅನ್ನಭಾಗ್ಯನೂ ಕೂಡ ಜಮಾ ಆಗ್ತಾ ಇಲ್ಲ. ಸೊ ಹೀಗಾಗಿ ಈ ಒಂದು ಹಣವನ್ನ ಜಮಾ ಮಾಡ್ಬೇಕಂದ್ರೆ ಇನ್ನು ಎಷ್ಟು ಕಾಲಾವಕಾಶ ತೆಗೆದುಕೊಳ್ತಾರೆ ಅನ್ನುವಂತಹ ಪರಿಸ್ಥಿತಿಗೆ ಈಗ ಸರ್ಕಾರ ಬಂದಿರುವಂತದ್ದು, ಜನರಂತೂ ಹೇಳಿಕೆ ಕೊಡ್ತಾ ಇರುವಂತದ್ದು. ಸೊ ಈಗ ಅನ್ನಭಾಗ್ಯದಲ್ಲಿ ನವೆಂಬರ್ ಡಿಸೆಂಬರ್ ತಿಂಗಳ ಹಣ ಹಾಕ್ತಾ ಇದೀವಿ ಅಂತ ಹೇಳ್ಬಿಟ್ಟು ಕೆ ಎಚ್ ಮುನಿಯಪ್ಪನವರು ಅಪ್ಡೇಟ್ ಕೊಟ್ಟಿದ್ದಾರೆ. ಆದ್ರೆ ಎಲ್ಲಿದೆ ಹಣ? ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಮಾಡಿದ್ರೆ ಮುಗಿದೋಯ್ತಾ? ಸೊ ಈಗ ನೋಡಿ, ಸುಮಾರು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇದ್ರಿ, ವಿತ್ ಅನ್ನಭಾಗ್ಯದಲ್ಲಿ ಇದಿರಿ. ಇನ್ನು ಅನ್ನಭಾಗ್ಯದಲ್ಲಿ ಎರಡು ತಿಂಗಳ ಹಣ ಆದ್ರೂ ಬರಬೇಕಾಗಿದೆ. ಈ ಒಂದು ಎರಡು ತಿಂಗಳ ಹಣದಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಲಕ್ಷ ಫಲಾನುಭವಿಗಳಿಗೆ ಹಣ ಜಮಾ ಆದ್ರೆ ಮುಗಿದೋಯ್ತು ಅಂತ ಹೇಳ್ಬಿಟ್ಟು ಕ್ಲಿಯರ್ ಮಾಡ್ಬಿಡ್ತಾ ಇದ್ದಾರೆ. ಅನ್ನಭಾಗ್ಯದಲ್ಲಿ ಸರಿಯಾಗಿ ಹಣ ಆಗ್ತಾ ಇಲ್ಲ. ಡಿ ಬಿ ಟಿ ಆಪ್ ಅನ್ನ ಚೆಕ್ ಮಾಡ್ಕೊಂಡ್ರೆ ಸೊ ಯಾವ ಒಂದು ಕಂತಿನ ಹಣ ಕೂಡ ಜಮಾ ಆಗ್ತಾ ಇಲ್ಲ ಅನ್ನುವಂತಹ ಅನಿಸಿಕೆಗಳು ಜನರಿಂದ ಬರಿತಾ ಇದೆ. ಸೊ ಹೀಗಾಗಿ ಸರ್ಕಾರ ಆದಷ್ಟು ಬೇಗ ಸರಿಯಾಗಿ ಹಣ ಹಾಕ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಮನವಿ ಸರ್ಕಾರಕ್ಕೆ ಇರತ್ತೆ. ಸರ್ಕಾರದವರು ಆದಷ್ಟು ಒಳ್ಳೆ ರೀತಿಯಲ್ಲಿ ಅಂದ್ರೆ ಪ್ರತಿಯೊಬ್ಬರಿಗೂ ಮುಟ್ಟುವಂತೆ ಹಣ ಜಮಾ ಮಾಡ್ಬೇಕು. ಈಗ ಒಬ್ಬರಿಗೆ ಜಮಾ ಮಾಡಿ ಇನ್ನೊಬ್ಬರಿಗೆ ಪೆಂಡಿಂಗ್ ಉಳಿಸೋದಲ್ಲ, ಪ್ರತಿಯೊಬ್ಬರಿಗೂ ಹಣ ಜಮಾ ಮಾಡ್ಲಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನಮ್ಮ ಮನವಿ ಇರತ್ತೆ. ಇನ್ನು ಗೃಹಲಕ್ಷ್ಮಿ ಯೋಜನೆಯಲ್ಲಂತೂ ಹಾಕ್ತಾರೆ, ಆದ್ರೆ ಡಿಲೇ ಬಹಳ ಮಾಡ್ತಾ ಇದಾರೆ.
ಆಲ್ಮೋಸ್ಟ್ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿಗೆ ಒಂದು ಕಂತಿನ ಹಣ ಬಿಡುಗಡೆ ಆದ್ರೆ ಎಲ್ಲರಿಗೂ ಕೂಡ ಹೋಗಿರತ್ತೆ, ಯಾರಿಗೂ ಕೂಡ ಮಿಸ್ ಆಗಿರೋದಿಲ್ಲ. ಎಲಿಜಿಬಲ್ ಇಲ್ಲ ಅಂದ್ರೆ ಮಾತ್ರ ಮಿಸ್ ಆಗಿರತ್ತೆ. ಆದ್ರೆ ಈಗ ಹಣ ಹಾಕ್ಲಿಕ್ಕೆ ಡಿಲೇ ಆಗಿದೆ ಮಾತ್ರ, ಮತ್ತೇನಿಲ್ಲ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಆರೋಗ್ಯ ಸ್ಥಿತಿ ಎಲ್ಲ ಸರಿಪಡಿಸ್ಕೊಂಡು ಹೊರಗೆ ಬಂದ್ರೆ ಸಾಕು, ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಜೊತೆಗೆ ಸೊ ಈಗ ನ್ಯೂಸ್ ಅಲ್ಲಿ ಕೂಡ ಮಾಹಿತಿ ಸಿಗತ್ತೆ, ಅದೇ ರೀತಿಯಾಗಿ ನೀವು ಅಲ್ಲಿಂದ ತಿಳ್ಕೊಳ್ಬಹುದು, ನಮ್ಮಿಂದನೂ ತಿಳ್ಕೊಳ್ಬಹುದು. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನ್ ಅಪ್ಡೇಟ್ ಕೊಡ್ತಾರೋ ಸೊ ಅದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀವಿ ಮತ್ತೊಂದು ವಿಡಿಯೋದಲ್ಲಿ. ಸದ್ಯಕ್ಕೆ ಅವರು ಈಗ ಬಿಡುಗಡೆ ಮಾಡ್ತೀವಿ ಇಪ್ಪತ್ತನೇ ತಾರೀಕು ಒಳಗಾಗಿ ಅಂತ ಹೇಳಿದ್ದಾರೆ. ಆದ್ರೆ ಆದಷ್ಟು ಬಿಡುಗಡೆ ಬೇಗ ಮಾಡ್ಬೇಕು. ಇಷ್ಟರೊಳಗೆ ಈಗಾಗ್ಲೇ ಬಿಡುಗಡೆ ಮಾಡ್ಬೇಕಾಗಿತ್ತು, ಆದ್ರೆ ಇಪ್ಪತ್ತನೇ ಒಳಗಾಗಿನೇ ಇಪ್ಪತ್ತನೇ ತಾರೀಕು ಒಳಗಾಗಿ ಆದ್ರೂ ಬಿಡುಗಡೆ ಮಾಡ್ಲಿ ಎನ್ನುವಂತಹ ಮಾಹಿತಿ ನಾವು ಸರ್ಕಾರಕ್ಕೆ ನೀಡ್ತೀವಿ. ಇನ್ನು ಈ ಒಂದು ಅನ್ನಭಾಗ್ಯದಲ್ಲಿ ಅಂತೂ ಎರಡು ತಿಂಗಳ ಹಣ ಬರ್ತಾ ಇದೆ. ಸೊ ಬರ್ತಾ ಇದೆಯಾ, ನಿಮ್ಮ ಖಾತೆಗಳಿಗೆ ಜಮಾ ಆಗಿದೆಯಾ ಅನ್ನುವಂಥದ್ದು ನೀವು ನಮಗೆ ತಿಳಿಸ್ಬೇಕಾಗತ್ತೆ ಕಮೆಂಟ್ ಮಾಡಿ. ಈಗ ಅಂತೂ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರ ಅಪ್ಡೇಟ್ ಅನ್ನ ಕೊಟ್ಟಿದೆ, ಆದ್ರೆ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆಯಾ ಅಥವಾ ಇಲ್ವಾ? ಡಿ ಬಿ ಟಿ ಆಪ್ ಅನ್ನ ಚೆಕ್ ಮಾಡಿದಿರಾ? ಚೆಕ್ ಮಾಡ್ಕೊಳ್ಳಿ. ಡಿ ಬಿ ಟಿ ಆಪ್ ಅನ್ನ ಚೆಕ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಚೆಕ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ವಿಡಿಯೋ ಲಿಂಕ್ ಇರುತ್ತೆ, ಆ ಒಂದು ವಿಡಿಯೋನ ನೋಡ್ಕೊಳ್ಳಿ. ಸೊ ಒಂದು ವಿಡಿಯೋನ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಳಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಷ್ಟು ಕಂತುಗಳು ಬಂದಿದಾವೆ, ಅನ್ನಭಾಗ್ಯದಲ್ಲಿ ಎಷ್ಟು ಕಂತುಗಳು ಬಂದಿದಾವೆ ಅನ್ನುವಂಥದ್ದು ಕ್ಲಿಯರಿಟಿ ಸಿಗತ್ತೆ. ಅಷ್ಟು ತಿಳ್ಕೊಂಡ್ರೆ ಸಾಕು, ನಿಮಗೆ ಯಾವ ಕಂತಿನ ಹಣ ಬರ್ಬೇಕಾಗಿದೆ ಅನ್ನುವಂಥದ್ದು ಕನ್ಫರ್ಮ್ ಆಗ್ಬಿಡತ್ತೆ. ಇನ್ನು ಪಿಂಚಣಿ ಸೌಲಭ್ಯಗಳ ಬಗ್ಗೆ ಮಾತನಾಡೋದಾದ್ರೆ ಪ್ರತಿ ತಿಂಗಳು ಐದನೇ ತಾರೀಕಿನ ಒಳಗಾಗಿ ಬರ್ಬೇಕಾಗಿರುವಂತಹ ಪಿಂಚಣಿ ಈಗ ಸುಮಾರು ಇಪ್ಪತ್ತನೇ ತಾರೀಕು ಇನ್ನೇನ್ ಬಂದ್ಬಿಡತ್ತೆ. ಅಷ್ಟ್ರೊಳಗಾದ್ರೂ ಸಹಿತ ಸರಿಯಾಗಿ ಹಣ ಜಮಾ ಆಗ್ತಾ ಇಲ್ಲ ಪಿಂಚಣಿದಾರರಿಗೆ, ಹಿರಿಯರಿಗೆ, ಅಂಗವಿಕಲರಿಗೆ. ಇದು ಸರ್ಕಾರಕ್ಕೆ ಸಂಬಂಧನೇ ಪಡೋದಿಲ್ಲ. ಯಾಕಂದ್ರೆ ಮುಖ್ಯವಾಗಿ ಇದು ಗ್ಯಾರಂಟಿ ಅಲ್ಲ, ಇದು ಯಾವುದೇ ಗ್ಯಾರಂಟಿ ಅಲ್ಲ, ಇದು ಕೊಡ್ಬೇಕಾಗಿರುವಂತದ್ದೇ. ಇದು ನೀವು ಯಾವುದೇ ಯೋಜನೆಗಳನ್ನ ಜಾರಿ ತರ್ರಿ ಅಥವಾ ಬಿಡ್ರಿ, ಆದ್ರೆ ಪಿಂಚಣಿ ಸೌಲಭ್ಯ ಏನಿದೆಯಲ್ಲ ಪ್ರತಿ ತಿಂಗಳು ಕೂಡ ಪಿಂಚಣಿದಾರರಿಗೆ ಹೋಗ್ಲೇಬೇಕು. ಇದು ಕಡ್ಡಾಯವಾಗಿ, ಇದು ಬಿಜೆಪಿ ಸರ್ಕಾರ ಇರ್ಲಿ, ಕಾಂಗ್ರೆಸ್ ಸರ್ಕಾರ ಇರ್ಲಿ ಅಥವಾ ಜೆ ಡಿ ಎಸ್ ಸರ್ಕಾರ ಇರ್ಲಿ ನಮ್ಮ ರಾಜ್ಯದಲ್ಲಿ. ಸೊ ಪ್ರತಿಯೊಂದು ಸರ್ಕಾರಗಳು ಕೊಡ್ಲೇಬೇಕಾಗಿರುವಂತದ್ದು. ಇದು ಯಾವ ಗ್ಯಾರಂಟಿ, ಇದು ಸ್ವತಃ ಇವರಾಗೆ ಏನ್ ತಂದಿದ್ದಲ್ಲ, ಇದು ಸರ್ಕಾರ ಮಾಡಿರುವಂತದ್ದು. ಮುಖ್ಯವಾಗಿ ಇದನ್ನ ಕೊಡ್ಬೇಕಾಗಿರುವಂತದ್ದು ಐದನೇ ತಾರೀಕು ಒಳಗಾಗಿ ಕೊಡ್ಬೇಕಾಗಿರುವಂತದ್ದು. ಇಪ್ಪತ್ತನೇ ತಾರೀಕು ಬಂದ್ರು ಸಹಿತ ಸರಿಯಾಗಿ ಹಣ ಜಮಾ ಮಾಡ್ತಾ ಇಲ್ಲ ಅಂದ್ರೆ ಸರ್ಕಾರಕ್ಕೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈಗಾಗ್ಲೇ ಗೃಹಲಕ್ಷ್ಮಿ, ಅನ್ನಭಾಗ್ಯ ಎಲ್ಲ ಎ ಟು ಜೆಡ್ ಇವನ್ ಎಲ್ಲ ಪೆಂಡಿಂಗ್ ಉಳಿತಾ ಇದೆ. ಈ ಕಡೆ ಬೆಲೆಗಳ ಏರಿಕೆ ಆಗ್ತಾ ಇದೆ. ಹೀಗಾಗಿ ಸರ್ಕಾರ ಪೂರ್ತಿಯಾಗಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಹೊರೆ ಹೊತ್ಕೊಂಡಿರುವಂತದ್ದು. ಸೊ ಇನ್ನು ಈ ಒಂದು ಪಿಂಚಣಿ ಸೌಲಭ್ಯನು ಕೂಡ ಹಾಕ್ತಾ ಇಲ್ಲಪ್ಪ ಅಂದ್ರೆ ಮತ್ತಷ್ಟು ಸರ್ಕಾರ ಇನ್ನೇನು ಹಿರಿಯರು ಕೂಡ ಇನ್ನು ಬೈಲಿಕ್ ಸ್ಟಾರ್ಟ್ ಮಾಡ್ತಾರ ಅಷ್ಟೇ, ಮತ್ತೇನಿಲ್ಲ. ಆದಷ್ಟು ಸರ್ಕಾರ ಈ ಒಂದು ಜನವರಿ ತಿಂಗಳ ಬೇಗನೆ ಹಣ ಹಾಕ್ಲಿ, ಇದೇ ಇಪ್ಪತ್ತನೇ ತಾರೀಕು ಒಳಗಾಗಿನೇ ಅಂತ ಹೇಳಿದ್ದಾರೆ ಇದನ್ನು ಕೂಡ. ಸೊ ಟೋಟಲಿ ನಾವ್ ಏನ್ ಮಾಡ್ಬೇಕು, ಗೃಹಲಕ್ಷ್ಮಿ ಆಗಿರ್ಲಿ, ಅನ್ನ ಭಾಗ್ಯ ಆಗಿರ್ಲಿ, ಈ ಒಂದು ಪಿಂಚಣಿ ಸೌಲಭ್ಯ ಆಗಿರ್ಲಿ, ಈ ಒಂದು ಫೆಬ್ರವರಿ ಇಪ್ಪತ್ತನೇ ತಾರೀಕು ಒಳಗಾಗಿ ನಾವು ಕಾಯ್ದು ನೋಡ್ಬೇಕು ಯಾರ್ಯಾರಿಗೆ ಜಮಾ ಆಗತ್ತೆ ಯಾರ್ಯಾರಿಗೆ ಇಲ್ಲ ಅನ್ನುವಂಥದ್ದು. ಮುಖ್ಯವಾಗಿ ಹಿರಿಯರಿಗೆ ಪಿಂಚಣಿ ಸೌಲಭ್ಯ ಜಮಾ ಆಗ್ತದೆ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ನಿಮ್ಮ ಅನಿಸಿಕೆನೂ ಕೂಡ ಬಹಳ ಇಂಪಾರ್ಟೆಂಟ್ ನಮಗೆ, ಅದರಿಂದ ನಮಗೆ ಮತ್ತಷ್ಟು ಕ್ಲಿಯರಿಟಿ ಸಿಗತ್ತೆ. ಓಕೆನಾ? ಸೊ ಇಷ್ಟು ಅಪ್ಡೇಟ್ ಸಿಕ್ಕಿತ್ತು, ನಾನು ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಏನೇ ಕ್ವಶನ್ಸ್ ಕ್ವೆರೀಸ್ ಇದ್ರು ಕೇಳೋದಿದ್ರು ಸಹಿತ ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ ಇದ್ರು ಸಹಿತ ಕೇಳ್ರಿ.
ಆದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನನಗೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿ, ನಾನು ನಿಮ್ಗೆ ರಿಪ್ಲೈ ಕೊಡ್ತೀನಿ. ಆದ್ರೆ ನಮ್ಮ ಅಕೌಂಟ್ಗೆ ಫಾಲೋ ಮಾಡಿರ್ಬೇಕು. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.